Okay, time machine ಸಿಕ್ಕಿದ್ರೆ ಯಾವ ಕಾಲಕ್ಕೆ ಹೋಗ್ತೀರಾ, ಅಲ್ಲಿ ಏನು ಬದಲಾವಣೆ ಮಾಡಿ ಬರ್ತೀರಾ?
ನನ್ನ ಕಾಲೇಜ್ ಡೇಸ್ಗೆ ಹೋಗ್ತೀನಿ.
ಓಕೆ
ನನ್ನ most favourite part in my life ಅಂದರೆ ನನ್ನ ಕಾಲೇಜ್ ಡೇಸ್. ನಾನು ಎಷ್ಟೋ ಸಲ ಹೇಳ್ತಾ ಇರ್ತೀನಿ, ಇವಾಗಲೂ ಹಿಂದಕ್ಕೆ ಹೋಗಂಗಿಲ್ಲ, ನಾನು I will go back to my college days. ಏನೂ ಚೇಂಜ್ ಮಾಡಲ್ಲ, ಅದನ್ನು ಮತ್ತೆ ಬದುಕ್ತೀನಿ.
ಓಕೆ, ಸೂಪರ್ ಹೀರೋ ಕ್ಯಾರೆಕ್ಟರ್ ಯಾವ್ದು ಪ್ಲೇ ಮಾಡಬೇಕು?
Super heroes, I wanna play Shaktimaan,
Wow.
made in India.
Oh, controversial super hero that is.
Why controversial sir? Made in India.
Made in India.
Okay, ನಿಮಗೆ ಯಾವುದಾದ್ರೂ ಫೋಬಿಯಾ ಇದೆಯಾ?
ಯಾವುದಿಲ್ಲ.
ಯಾವುದು ಇಲ್ವಾ? ಪಕ್ಕಾನ ಇದೆ.
ಏನು
ಎಷ್ಟೇ ನೀಟಾಗಿ ಅದೇ ಆ್ಯಕ್ಟ್ ಮಾಡಿದ್ರು ನಾನು ಇನ್ನೊಂದು ಸ್ವಲ್ಪ ಮಾಡಬೇಕಾಗಿತ್ತು, ನಾನು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮಾಡಬೇಕಾಗಿತ್ತು.
ಅದು ಎಲ್ಲ ಆಕ್ಟರ್ಸ್ಗೂ ಇದ್ದೇ ಇರುತ್ತೆ.
ಅದು ಅದು ಎಲ್ರಿಗೂ ಇರುತ್ತೆ, ಎಲ್ರಿಗೂ ಇರುತ್ತೆ.
It's a very common trait in all
ಹಾಂ,
ಈಗ ನಿಮಗೆ ಎಷ್ಟು ಸಲ
actors.
ಯಾವುದು ಇಲ್ಲ ಅಂದರೆ ಅದನ್ನು ಹೇಳ್ಬೋದಾಗಿತ್ತಲ್ವಾ?
ಬೇಡ ಬೇಡ, ಯಾವುದೂ ಇಲ್ಲ.
Okay, good habit, bad habit.
Good habit, hmm good habit ನಾನು ನನ್ನ ಬಗ್ಗೆ ನಾನೇ ಗುಡ್ ಹೇಳ್ಕೊಂಡ್ರೆ ಡಬ್ಬ ಥರ ಇರಲ್ವ ಸರ್ ಅದು.
Good habit ಇಷ್ಟೊಂದು ಯೋಚನೆ ಮಾಡಿದ್ರೆ. ಓಕೆ, ದಿನಕರ್ ಸರ್ ಹೆಲ್ಪ್ ಮಾಡ್ತಾರೆ ಈಗ.
ಬ್ಯಾಡ್ ಹ್ಯಾಬಿಟಾ?
ಅವ್ರು ಗುಡ್ ಅಂತ ಕೇಳ್ತಿದಾರೆ, ನೀವು ಬ್ಯಾಡ್ ಹೇಳೋಕೆ ರೆಡಿ ಇದ್ದೀರಾ?
ಗುಡ್ಡು ಹೌದು, is very pro professional, dedicated and focus ಆಗಿರ್ತಾರೆ ಒಂದು ಕೆಲಸ ಮಾಡ್ಬೇಕಾರೆ.
ಹ್ಞೂ ಹ್ಞೂ ಹ್ಞೂ
ಬ್ಯಾಡು ಟೈಮ್ ಸೆನ್ಸ್ ಇಲ್ಲ.
ಸಿಕ್ಬಿದ್ರು. ಓಕೆ.
ಅಲ್ಲ, ಅಂದರೆ ಶೂಟಿಂಗಲ್ಲ, ಈ ನಮ್ದು ಪ್ರಮೋಷನ್ ಮಾಡ್ಬೇಕಾದ್ರೆ ತುಂಬ ನಮಗೆಲ್ಲ ಬೇಜಾರಾಗ್ಬಿಟ್ಟಿದೆ, ಏನು ವಿರಾಟ್ ಟೈಮ್ ಸರಿಯಾಗಿ ಬರಲ್ಲ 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 ಅಂತ.
ಹ್ಞೂ
ಅದೊಂದೇ, ಇನ್ನೆಲ್ಲಾನು ಯಾ ಅಂದ್ ಮತ್ತೆ ಇನ್ನೊಂದಂದ್ರೆ ಅವರೇ ಸ್ವಲ್ಪ ವಾಲಂಟಿಯರಾಗಿ ಒಂದಷ್ಟು ಪ್ರಮೋಷನ್ಸ್ ಎಲ್ಲ ಮಾಡ್ತಾರೆ.
ಹೌದು, ಈಗ ನೋಡ್ತಿದ್ರಲ್ಲ.
ಸೊ ಅಲ್ಲೋಗ್ಬಿಡ್ತಾರೆ, ಇಲ್ಲಿ ನಾವು ವೇಟ್ ಮಾಡ್ತಿದ್ದೀವಿ ಅನ್ನೋದು ಮರ್ತು ಬಿಡ್ತಾರೆ, ಅದೇ ಪ್ರಾಬ್ಲಮ್.
ಹ್ಞೂ ಸರಿ, ಓಕೆ. ರೀಸೆಂಟಾಗಿ ನೋಡಿರೋ ಮೂವಿ ಯಾವುದು? ಯಾವ್ದು ತುಂಬ ಇಷ್ಟ ಆಗಿರೋ ಮೂವಿ ರೀಸೆಂಟಾಗಿ ನೋಡಿರೋದ್ರಲ್ಲಿ?
ರೀಸೆಂಟಾಗಿ ನೋಡಿರೋದು ಯಾವ್ದು ಲಾಸ್ಟ್ ನೋಡಿದೆ? ಹಾಂ, ರೀಸೆಂಟಾಗಿ ನೋಡಿದ್ದು ಭೈರತಿ ರಣಗಲ್ ಇಷ್ಟ ಆಯಿತು, ಬಘೀರಾನು ಇಷ್ಟ ಆಯಿತು.
ಹ್ಞೂ ಓಕೆ, ಈಗ ದಿನಕರ್ ಸರ್ ಸರ್ದಿ. ಓಕೆ, ಎಲ್ಲರೂ ಈಗ ಅಟ್ಯಾಕ್ ಮಾಡೋಣ. ಗುಡ್ ಹ್ಯಾಬಿಟ್, ಬ್ಯಾಡ್ ಹ್ಯಾಬಿಟ್ ನೀವಿಬ್ಬರೇ ಹೇಳಿ, ಅವ್ರು ಹೇಳಲ್ಲ.
Good habit,
good habit ಬಂದು is very professional, is very passionate.
Okay,
So ಆ ಪ್ಯಾಷನ್ ನಂಗೆ ತುಂಬ ಇಷ್ಟ ಆಗುತ್ತೆ ದಿನಕರ್ ಸರಲ್ಲಿ.
ಹಾಂ, ನೀವು ಗುಡ್ ಮಾತ್ರ ಹೇಳಿ, ಬ್ಯಾಡ್ ಅವರೇ ಹೇಳ್ತಾರೆ.
good I think is a good person, is a very nice person.
ಹ್ಞೂ ಹ್ಞೂ
Mainly ದಿನಕರಲ್ಲಿ ನನ್ಗೆ ಕಾಣಿಸೋದು ಅದೇ.
ಬ್ಯಾಡ್ ಹ್ಯಾಬಿಟ್ ಯಾವುದು?
ತುಂಬ ಫಾಸ್ಟಾಗಿ ಕೋಪ ಬರುತ್ತೆ,
ಹ್ಞೂ
ಸಿಕ್ಕಾಪಟ್ಟೆ ಕಿರ್ಚಾಡ್ಬಿಡ್ತೀನಿ.
ಓಕೆ,
ಅದು ನನಗೆ ಬೇಜಾರು, ಬಟ್ ಏನು ಮಾಡಲಿ, ಆಗೋಗುತ್ತೆ. ಆದಮೇಲೆ ತಿರ್ಗಾ ಅಯ್ಯೋ ಮಾತಾಡ್ಬಿಟ್ನೆ ಅಂತ ತಿರ್ಗಾ ನಾನೇ ಅನ್ಕೊಂತ.
ಅದಾದ್ಮೇಲೆ ಬರ್ತದೆ ಅಲ್ಲ, ಅದು ಹಿಂಗೆ ಹಂಗೆ.
ಓಕೆ, ಫೋಬಿಯಾ ಯಾವುದಾದ್ರೂ ಇದೆಯಾ?
ಹೈಟು ತುಂಬ ಹೈಟಲ್ಲಿ ಕೆಳಗೆ ನೋಡಿದ್ರೆ ನಂಗೆ ತಳ್ಳೋದೇ ಬೇಡ, ನಾನೇ ಬಿದ್ದುಬಿಡ್ತಾ ಇರ್ತೀನಿ.
ಹೈಟ್ ಅಂದರೆ ಫೋಬಿಯಾ. ಸರ್, ಈಗ ಶೂಟಿಂಗ್ ಮಾಡೋ ಟೈಮಲ್ಲಿ ಏನಾದರೂ ಹೈಟಿಗೆ ಹೋಗಬೇಕು ಅಂದರೆ ನೀವು ಹೋಗಲ್ಲ ಹಾಗಾದರೆ?
ಹೋಗಲ್ಲ.
ಓಕೆ.
ಇಲ್ಲ, ಅದಕ್ಕೆ ಎಕ್ಸಾಂಪಲ್ ನವಗ್ರಹಲ್ಲಿ ವಿನೋದ್ ಪ್ರಭಾಕರ್ ಇಂಟ್ರಡಕ್ಷನ್ ತೆಗಿಬೇಕಾದ್ರೆ ರಾಮನಗರದಲ್ಲಿ ದೊಡ್ಡ ಬಂಡೆಕಲ್ ಮೇಲೆ ಅರ್ಧ ಹತ್ತಿದೆ, ಅದಾದ್ಮೇಲಿಂದ ಆಗಿಲ್ಲ ನನ್ನ ಕೈಲಿ.
ಹಾಂ ಹಾಂ ಹಾಂ
ನಾನು ಕೆಳಗೆ ಕೂತಿದ್ದೆ.
ಹ್ಞೂ
ನನ್ನ ಕೋ ಡೈರೆಕ್ಟ್ರಿಗೆ ಹೇಳ್ದೆ ಏನೇನು ಶಾರ್ಟ್ಸ್ ಬೇಕು ಅಂತ. ರವಿವರ್ಮ ಮಾಸ್ಟರ್ ಇದ್ದರು, ಅವ್ರಿಗೆ ಏನೇನು ಬೇಕು ಅಂತ ಹೇಳ್ಬಿಟ್ಟು ನಾನು ಇಲ್ಲೇ ಕೂತ್ಕೊಂಡು ಹೇಳಿ ಬಂದಿದ್ದೆ. ಅವ್ರು ತೆಕ್ಕೊ ಬಂದರು. ಅದಾದಮೇಲೆ ನೋಡ್ಬಿಟ್ಟು ಎಲ್ಲ ಓಕೆ ಅಂತ ಹೇಳಿದ್ಮೇಲೆ ಆಮೇಲೆ ಕೆಳಗಿಳಿದ್ವಿ.
ಓಕೆ, ಸೂಪರ್ ಹೀರೋ ಕ್ಯಾರೆಕ್ಟರ್ ಯಾವುದು ಮಾಡಬೇಕು ಸಿನಿಮಾ ಅಂತ ನಿಮಗೆ ಅನಿಸುತ್ತೆ?
ಸಿನಿಮಾ ನನಗೆ I think super man. ನನಗೆ ಸೂಪರ್ ಮ್ಯಾನ್ ನೋಡಿದಾಗೆಲ್ಲ ನಮಗೆ ನಮ್ಮ ಆಂಜನೇಯ ನೆನಪಾಗ್ಬಿಡ್ತಾನೆ. ಸೊ ಅದರಿಂದ ಮಾಡಿದ್ರೆ ಸೂಪರ್ ಹೀರೋ ಕ್ಯಾರೆಕ್ಟರ್ ಮೀನ್ ಡೈರೆಕ್ಷನ್ ಅದ್ರ ಬಗ್ಗೆ ಸಿನಿಮಾ ಮಾಡೋಕಂದ್ರೆ ಹನುಮಂತಂದೆ.
ಓಕೆ, ಟೈಮ್ ಮಷಿನ್ ಸಿಕ್ಕಿದ್ರೆ ಯಾವ ಕಾಲಕ್ಕೆ ಹೋಗ್ತೀರಾ, ಏನು ಚೇಂಜ್ ಮಾಡ್ತೀರಾ?
ಯಾವ ಕಾಲಕ್ಕೆ ಹೋಗ್ತಿದ್ನ? ಅದೇ ನಮ್ಮ ಪ್ರೈಮರಿ ಹೈಸ್ಕೂಲ್ ಟೈಮ್ಗೆ ಹೋಗ್ಬಿಡ್ತೀನಿ. ಯಾಕಂದರೆ ಚೇಂಜ್ ಏನು ಮಾಡೋದಿಲ್ಲ ಅಲ್ಲಿ. ತುಂಬ ಚೆನ್ನಾಗಿತ್ತು. ನಮ್ಮ ಅಜ್ಜಿ ಮನೆಗೆ ಹೋಗ್ತಾ ಇದ್ವಿ ರಜದಲ್ಲಿ. ನಮ್ಮ ಅಪ್ಪ ಜೊತೆಲಿ ಟೈಮ್ ಸ್ಪೆಂಡ್ ಮಾಡಿದ್ದೆಲ್ಲನೂ ತುಂಬ ಮಿಸ್ ಮಾಡ್ಕೋತೀನಿ ನಾನು ನಮ್ಮ ಅಪ್ಪನ. ಸೊ ಆ ಟೈಮಲ್ಲಿ ಹೋಗಿ ಅವ್ರ ಜೊತೆಲಿ ಟೈಮ್ ಸ್ಪೆಂಡ್ ಮಾಡಬೇಕು.
ಓಕೆ, ಯಾರನ್ನ ಯಾರ ಮೇಲೆ ಸ್ಪೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ? ಮಾಡೋಕ್ಕೆ ಚಾನ್ಸ್ ಸಿಕ್ಕಿದ್ರೆ ಮಾಡ್ತೀರಾ?
ಇಲ್ಲ, ಯಾರ ಮೇಲೂ ಆ ಥರದ್ದಿಲ್ಲ. ನಾನು ಬೇರೆಯವ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ, ಯೋಚನೆ ಮಾಡಲ್ಲ. ಇಲ್ಲ ಅವ್ರು ನನ್ನ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ, ಏನು ಅಂದ್ಕೊಂಡಿದ್ದಾರೆ ಅದು ತಲೆ ಕೆಡಿಸ್ಕೊಳ್ಳಲ್ಲ. ಸೊ ಆ ಥರ ಏನು ರಿಕ್ವೈರ್ಮೆಂಟ್ ಇಲ್ಲ. ಸ್ಪೈ ಸ್ಪೈ ಏನಕ್ಕೆ ಮಾಡ್ತೀವಿ? ನನ್ನ ಬಗ್ಗೆ ಅವ್ರು ಏನು ಯೋಚನೆ ಮಾಡ್ತಿದ್ದಾರೆ, ಇಲ್ಲ ಏನು ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಕ್ಕೆ.
ಹ್ಞೂ ಹ್ಞೂ
ನಾನು ಕೇರ್ ಮಾಡಲ್ಲ ನನ್ನ ಬಗ್ಗೆ.
ಅವ್ರ ಬಗ್ಗೆ ತಿಳ್ಕೊಳಕ್ಕೋ ಅವ್ರ ಫನ್ ನೀವು
Sir fun answers sir. ಈಗ ನಾನು ಅಂಬಾನಿ ಬಗ್ಗೆ ಯಾಕೆ
ಹಂಗಾದ್ರೆ ನಾನು
ಸೀರಿಯಸ್ ಆಗಿಬಿಟ್ರು.
Somebody you look up to or you curious curious to know.
fun fun fun.
ಹೌದು, ಜೇಮ್ಸ್ ಕ್ಯಾಮ್ರೋನು, ಸ್ಟೀಫನ್ ಸ್ಪೀಲ್ಬರ್ಗು ಅವ್ರು ಹೆಂಗೆ ಸ್ಕ್ರಿಪ್ಟ್ ಸ್ಕ್ರಿಪ್ಟ್ಗಳು ಮಾಡ್ತಾರೆ ಅಂತ ಅದು ಕಡೆ ಅದ್ಭುತವಾಗಿರುತ್ತೆ ಅವ್ರದ್ದು ಸ್ಕ್ರಿಪ್ಟಿಂಗು.
ಹ್ಞೂ.
ಸೊ ಅವ್ರ ಮೇಲೆ ಸ್ಪೈ ಮಾಡ್ತೀನಿ, ಹೆಂಗೆ ಕತೆ ಮಾಡ್ತಿದ್ದಾರೆ ಅಂತ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.